ಹಾಕೊಂಡು ಗಾಡಿ ಚಲಾಯಿಸ್ಬೇಕು. ದಾಖಲಾತಿ ಇಲ್ದಂಗೆ ಗಾಡಿ ಚಲಾಯಿಸಂಗಿಲ್ಲ. ಏನಪ್ಪ, ತಿರುಪತಿ, ಧರ್ಮಸ್ಥಳ ಎಲ್ಲನ ಹೋದ್ರೆ ಮನೆ ಬೀಗ ಹಾಕಿ ಹೋಗ್ಬಾರ್ದು. ಮನೆಯಲ್ಲಿ ನಿಮ್ಮ ಸ್ವಂತವ್ರನ್ನ ಮಲಗಿಸ್ಬಿಟ್ಟು ಹೋಗ್ಬೇಕು. ಆಮೇಲೆ ಒಡವೆಗಳು, ಹಣವನ್ನು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡ್ಕೋಬೇಕು. ಆಮೇಲೆ ಅವರು ಇವರು ಬಂದರೆ, ನಮ್ಮೂರಲ್ಲಿ ಯಾರಾದರೂ ಬಂದು ನಿಮಗೆ ಯಾಮಾರಿಸಿದ್ರೆ ಯಾಮಾರಬಾರ್ದು. ಅವ್ರು ಟಕ್ಕನ್ ಬಂದ ತಕ್ಷಣ, ಹೊಸ ಮುಖಗಳು ಬಂದರೆ ಅವ್ರ ಫೋಟೋ ಇಟ್ಕೊಳ್ಳಿ, ಅವ್ರ ಗಾಡಿ ನಂಬರ್ ಇಟ್ಕೊಳ್ಳಿ, ಟಕ್ಕನ್ ನಮ್ಗೆ ಫೋನ್ ಮಾಡಿ. ನಿಮ್ಮೂರು ಬೀಟ್ ಕಾನ್ಸ್ಟೇಬಲ್ ಬರ್ತಾರಾ? ಯಾವುದೇ ಸಮಸ್ಯೆ ಇದ್ರೆ 112 ಕರೆ ಮಾಡಿ, 112 ಕರೆ ಮಾಡಿ. ಒಂದು ಪ್ರಮಾಣ ಮಾಡ್ತೀರಾ? ಮಾಡಿ. ಕೈ ಹಾಕಿ.
ಪ್ರಮಾಣವಾಗಿ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳ್ತೀನಿ.
ನಾವು ಹುನಗುಂದ ಗ್ರಾಮಸ್ಥರು ಪ್ರಮಾಣ ಮಾಡೋದೇನೆಂದರೆ,
ಹುನಗುಂದ ಗ್ರಾಮಸ್ಥರು ಪ್ರಮಾಣ ಮಾಡೋದು ಏನೆಂದರೆ, ನಮ್ಮೆಲ್ಲ ಟೂ ವೀಲರ್ಗಳು ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕೊಳ್ತೀವಿ.
ನಮ್ಮೆಲ್ಲ ಟೂ ವೀಲರ್ಗಳು ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕೊಳ್ತೀವಿ.
ಎಲ್ಲ ದಾಖಲಾತಿಗಳನ್ನು ನಮ್ಮ ಜೋಬಲ್ಲಿ ಅಥವಾ ಗಾಡಿ
ಎಲ್ಲ ದಾಖಲಾತಿಗಳನ್ನು ನಮ್ಮ ಜೋಬಲ್ಲಿ ಗಾಡಿಯಲ್ಲಿ
ಇಟ್ಕೊಂಡು ಗಾಡಿ ಓಡಿಸ್ತೀವಿ.
ಇಟ್ಕೊಂಡು ಗಾಡಿ ಓಡಿಸ್ತೀವಿ.
RC, insurance, licence ಕಡ್ಡಾಯವಾಗಿ ಇಟ್ಕೊಳ್ತೀವಿ.
RC, insurance, ಇಟ್ಕೊಳ್ತೀವಿ.
ನಾವು ತಿರುಪತಿ, ಧರ್ಮಸ್ಥಳ, ಇನ್ನಿತರೆ ವಿಷಯಗಳು ಊರು ಬಿಟ್ಟು ಹೋಗುವಾಗ ಮನೆಯಲ್ಲಿ ಯಾವುದೇ ಒಡವೆ, ಹಣವನ್ನು ಇಡುವುದಿಲ್ಲ.
ನಾವು ತಿರುಪತಿ, ಧರ್ಮಸ್ಥಳ, ಮನೆಯಲ್ಲಿ ಯಾವುದೇ ಒಡವೆ, ಹಣವನ್ನು ಇಡುವುದಿಲ್ಲ.
ಬ್ಯಾಂಕಲ್ಲಿ ಜೋಪಾನವಾಗಿ ಇಟ್ಟುಕೊಳ್ತೇವೆ.
ಬ್ಯಾಂಕಲ್ಲಿ ಜೋಪಾನವಾಗಿ ಇಟ್ಕೊಳ್ತೀವಿ.
ನಮ್ಮ ಟೂ ವೀಲರ್ಗಳನ್ನು ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಲಾಕ್ ಮಾಡಿ ಇಟ್ಕೊಳ್ತೇವೆ.
ನಮ್ಮ ಟೂ ವೀಲರ್ಗಳನ್ನು ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಲಾಕ್ ಮಾಡಿ ಇಟ್ಕೊಳ್ತೀವಿ.
ನಮ್ಮ ಟೂ ವೀಲರ್ಗಳಲ್ಲಿ ಟ್ರಿಪಲ್ ರೈಡು ಹಾಕುವುದಿಲ್ಲ.
ಹಾಕುವುದಿಲ್ಲ.
ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಪೊಲೀಸ್ ಇಲಾಖೆಗೆ ಸಹಕರಿಸ್ತೇವೆ.
ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಪೊಲೀಸ್ ಇಲಾಖೆಗೆ ಸಹಕರಿಸ್ತೀವಿ.
ನಮ್ಮ ಪ್ರಾಣವನ್ನು ನಾವುಗಳೇ ಕಾಪಾಡಿಕೊಳ್ತೇವೆ.
ಪ್ರಾಣವನ್ನು ನಾವುಗಳೇ ಕಾಪಾಡಿಕೊಳ್ತೀವಿ.
ಊರಿನಲ್ಲಿ ಯಾರಾದರೂ ಯಾಮಾರ್ಸೋರು ಒಡವೆ ವಸ್ತುಗಳು ಪಾಲಿಶ್ ಮಾಡೋಕೆ ಬಂದ್ರೆ ಕೂಡಲೇ ನಾವು 112 ಅವರಿಗೆ ಕರೆ ಮಾಡಿ ತಿಳಿಸ್ತೇವೆ.
ಊರಿನಲ್ಲಿ ಯಾರಾದರೂ ಯಾಮಾರ್ಸೋರು ಒಡವೆ ಕೂಡಲೇ ನಾವು
ಬೀಟ್ ಸಿಬ್ಬಂದಿ, ಪೊಲೀಸ್ ಅವರಿಗೆ ನಾವು ಕೂಡಲೇ ಇನ್ಫಾರ್ಮೇಶನ್ ಕೊಡ್ತೀವಿ.
ನಮ್ಮ ಬೀಟ್ ಸಿಬ್ಬಂದಿ, ಪೊಲೀಸ್ ಅವರಿಗೆ
ನಮ್ಮ ಊರಿನಲ್ಲಿ ಏನಾದರೂ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದಲ್ಲಿ ನಾವು ಪೊಲೀಸ್ ಇಲಾಖೆಗೆ ತಿಳಿಸ್ತೇವೆ.
ಊರಿನಲ್ಲಿ ಏನಾದರೂ ನಡೆದಲ್ಲಿ ನಾವು ಪೊಲೀಸ್ ಇಲಾಖೆಗೆ ತಿಳಿಸ್ತೀವಿ.
ಬೀಟ್ ಸಿಬ್ಬಂದಿ ವರ್ಗದವರು.